ಬಂದ್ರು ಅವು ವಾಪಸ್ ಬರೋದಿಲ್ಲ, ಒಟ್ಟ ಬರೋದಿಲ್ಲ. ಬರುವಾಗ ಬರಿಗೈ, ಹೋಗುವಾಗ ಬರಿದು, ಅರಮನೆ ಕಟ್ಟಿರಲಿ, ಸಿರಿಮನೆ ತುಂಬಿರಲಿ, ಪರರಿಗೂ ಪ್ರಕೃತಿ ತಾನೇ ನಿನ್ನ ಸಿದ್ಧ ಭಾರತಿ ಅಂತ ಒಂದ್ ಕಡೆ ಮಾತು ಹೇಳ್ತಾರೆ. ಬರುವಾಗ ಬರಿಗೈ, ಬರುವಾಗ ನೀವೇನು ತಂದಿಲ್ಲ. ಹೋಗುವಾಗ ಬರಿದು, ಹೋಗುವಾಗ ನೀವೇನು ಒಂದು ಎಕರೆ ಹೊಲ ಒಯ್ಯೋದಿಲ್ಲ, ಬಂಗಾರ ಒಯ್ಯೋದಿಲ್ಲ. ಬಂದು ಮಧ್ಯದಲ್ಲಿ ಭಗವಂತನ ಸೇವೆಯನ್ನ ಯಾರು ಮಾಡ್ತಾರಲ್ಲ, ಅವರು ಪಾಪ ಪುಣ್ಯವನ್ನು ಒಯ್ಯಕ್ ಸಾಧ್ಯ ಅಂತ ಒಂದು ಕಡೆ ಶರಣರು ಹೇಳ್ತಾರೆ. ಇಲ್ಲಿ ಹೇಳ್ತಾರ, ಜೀವನದಲ್ಲಿ ವಾಪಸ್ ಬರದೇ ಇರುವ ಮೂರು ವ್ಯಕ್ತಿಗಳು ಯಾರಂದ್ರೆ ಸಾವು, ಅಂದ್ರೆ ಪ್ರಾಣ. ಇದು ಒಮ್ಮೆ ಬಂದೈತೆ ಅಂದ್ಮೇಲೆ ಹೋತಂದ್ರೆ ವಾಪಸ್ ಬರೋದಿಲ್ಲ. ಮತ್ತ ಯೌವನ, ಈಗ ಎಲ್ಲ ಯುವಕರದಿರಿ, ಇದ ದಿನ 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 ಕುಗ್ತಾ ಇರ್ತದ. ಹೊಳ್ಳಿ ನೀವು ದೊಡ್ಡವ್ರ ಹಾಕಿರೇನ? ಇಲ್ಲ. ಯುವಕ ಹಾಕಿರೇನ? ಇಲ್ಲ. ಆಮೇಲೆ ಕಾಲ, ಈಗ ನಿಮ್ಗೆ ಒಳ್ಳೆ ಕಾಲ ಐತಿ. ಈ ಕಾಲ ಕಳೆದು ಹೋತಂದ್ರೆ ವಾಪಸ್ ಬರೋದಿಲ್ಲ. ಇವತ್ತು ಬೆಳಗ್ಗೆ ಕ್ಲಾಸ್ ಬಹಳ ಚೆನ್ನಾಗಿ ಹೇಳಿದ್ರು. ಕೆಲವರು ಜನ ಕಣ್ಣಾಗ ನೀರಿತ್ತು, ಕೆಲವರು ಜನ ಒಳಗೊಳಗೆ ನಗ್ತಿದ್ರು, ಕೆಲವರು ಜನ ಗಂಡ್ಮಕ್ಳ ಕಣ್ಣ ನೀರು ಬರ್ತಾವ, ಒಬ್ಬರು ಕಣ್ಣಾಗ ಬರಂಗಿಲ್ಲ. ನಾನು ಅಲ್ಲಿ ಮೂಲೆ ಕೂತ್ಕೊಂಡು ಅಳಾತಿದ್ದೆ. ಅದು ಯಾಕಂತ ಅಂತ ಹೇಳ್ತೀನಿ ನಾನು. ಬಂದು ಹೋಗದೇ ಇರುವ ಮೂರು ವಿಷಯಗಳು ಜೀವನ ಬರ್ತಾವ, ಆದ್ರೆ ಯಾವತ್ತೂ ಹೋಗೋದಿಲ್ಲ. ನಮ್ಮ ಕೊನೆ ಪ್ರಾಣ ಇರುವವರೆಗೆ ನಮ್ಮ ಜೊತೆ ಇರ್ತಾವ. ಅದು ಏನಂದ್ರೆ, ಬಂದು ಹೋಗು ಅಂದ್ರೆ ನಿಮ್ಮ ಜೀವನಕ್ಕೆ ಬರ್ತಾವ, ಆದ್ರೆ ಹೋಗ್ತಾವ. ರೋಗ, ಈಗ ನಿಮ್ಮೊಂದು ರೋಗ ಐತಿ. ಯಾವ ರೋಗ?